ಮೇಡಮ್ ಹೇಳ್ದಂಗೆ ಸಿನಿಮಾ ಹೆಂಗಿತ್ತು ಅಂತ ಇದ್ದಾರೆ. ಗುರಿ ಸಿನಿಮಾ ಒಂದು ಮಕ್ಕಳ ಕತೆನ ಕಂಟೆಂಟ್ ಇಟ್ಕೊಂಡು ನಮ್ಮ ನಿರ್ದೇಶಕರು ಸೆಲ್ವಂ ಸಾರು ಆ, ಮುಂದೆ ಏನಾಗುತ್ತೆ ಏನಾಗುತ್ತೆ ಅನ್ನೋದು ಒಂದು ಕ್ಯೂರಿಯಾಸಿಟಿ ಇರುತ್ತೆ. ಗುರಿ ಅಂದ ತಕ್ಷಣ ನಮಗೆ ನೆನಪಾಗೋದು, ನಿಮಗೆ ನೆನಪಾಗೋದು ಅಣ್ಣವ್ರ ಹಳೇ ಸಿನಿಮಾ. ನಾನು ನಿಜವಾಗ್ಲೂ ಒಂದು ಎರಡು ಮೂರು ಸಲ ಸಿನಿಮಾ ನೋಡಿದ್ದೀನಿ. ಅದರಲ್ಲಿ ಅದ್ಭುತ ಅಭಿನಯ ಅಣ್ಣವ್ರದ್ದು. ಅದೇ ಥರ ಆ ಟೈಟ್ಲ್ ಇಟ್ಕೊಂಡು ಗುರಿ ಅನ್ನೋದು ಒಂದು ಸಿನಿಮಾ ಮಾಡಿದ್ದು. ಈ ಸಿನಿಮಾದಲ್ಲಿ ಆ್ಯಕ್ಚುಲಿ ನಾನು ಒಂದು ಕ್ಯಾರೆಕ್ಟ್ರ್ ಮಾಡಿದ್ದೀನಿ. ಆಮೇಲೆ ಈ ಸಿನಿಮಾ ಪ್ರೊಡಕ್ಷನ್ ಮ್ಯಾನೇಜರ್ ಕೂಡ ನಾನು. ಆ, ಗುರಿ ಅನ್ನೋದು ಒಂದು ಅದ್ಭುತವಾಗಿ ಮೂಡಿ ಬಂದೈತೆ. ನಾನು ಆ, ಗುರಿ ಅಂದ ತಕ್ಷಣ ಈ ಗುರಿ ಸಿನಿಮಾದ ಎಳೆ ಒಂದು ಎಳೆ ನಿಮ್ಮ ಹತ್ರ ಬಿಚ್ಚಿಡ್ತೀನಿ. ಈ ಗೌರ್ಮೆಂಟ್ ಸ್ಕೂಲು ಗುರಿ ಅನ್ನೋದು ಸಿನಿಮಾದಲ್ಲಿ ಒಂದು ಸಾರಾಂಶ ಇದೆ. ಗೌರ್ಮೆಂಟ್ ಸ್ಕೂಲು ಇತ್ತೀಚೆಗೆ ಎಷ್ಟೋ ಕಡೆ ಗೌರ್ಮೆಂಟ್ ಶಾಲೆಗಳು ಮುಚ್ಚಿವೆ. ಯಾಕೆ ಅಂದರೆ because of ಸ್ಟೂಡೆಂಟ್ಗಳು ಹೋಗ್ತಿಲ್ಲ. ಅದು ಯಾಕೆ ಹೋಗ್ತಿಲ್ಲ ಅಂತಂದರೆ ಇವತ್ತಿನ ಜನ್ರೇಷನಲ್ಲಿ ಪೇರೆಂಟ್ಸ್ಗಳೆಲ್ಲ ಕೂಲಿ ಮಾಡೋರಿಂದ ಹಿಡ್ದು ದುಡಿಯೋದ್ರಿಂದ ಹಿಡ್ದು ನಾನು ಕಾನ್ವೆಂಟಿಗೆ ಸೇರಿಸ್ಬೇಕು, ನನ್ನ ಮಗ ಮಗಳು ಚೆನ್ನಾಗಿ ಎಜುಕೇಷನ್ ಮಾಡಬೇಕು ಅಂತ ಅನ್ಕೋತಾರೆ. ಯಾಕೆ ಗೌರ್ಮೆಂಟ್ ಶಾಲೆಯಲ್ಲಿ ಎಜುಕೇಷನ್ನು ಚೆನ್ನಾಗಿ ಮಾಡ್ತಿಲ್ವಾ? ಮಾಡ್ತಿದ್ದಾರೆ. ಇವಾಗಿನ ಜನ್ರೇಷನ್ ಹಂಗಿದೆ. ಹಳೇ ಕಾಲದ ತಗೊಳ್ಳಿ, ಸರ್ ಎಂ ವಿಶ್ವೇಶ್ವರಯ್ಯ ಅವರು, ಎಷ್ಟು ಜನ ದೊಡ್ಡ ದೊಡ್ಡ ಗಣ್ಯ ವ್ಯಕ್ತಿಗಳೆಲ್ಲ ಗೌರ್ಮೆಂಟ್ ಶಾಲೆಯಲ್ಲಿ ಓದಿದ್ದಾರೆ. ಅವತ್ತು ಆ ದೀಪದ ಬೆಳಕಲ್ಲಿ ಓದಿದ್ದಾರೆ, ಎಷ್ಟು ಸಾಧನೆ ಮಾಡಿದ್ದಾರೆ. ಆ ಮೈಂಡ್ಸೆಟ್ಟು ತೆಗೆದುಬಿಡಿ ದಯವಿಟ್ಟು. ನಾನು ಕೇಳ್ಕೊಳ್ಳೋದು ಇಷ್ಟೇ, ಪೇರೆಂಟ್ಸ್ಗಳಲ್ಲಿ ಗೌರ್ಮೆಂಟ್ ಶಾಲೆಗಳಿಗೆ ಹೋಗಿ ಕಳಿಸಿ ಮಕ್ಕಳನ್ನ. ಯಾಕೆಂದರೆ ಗೌರ್ಮೆಂಟ್ ಶಾಲೆಯಲ್ಲಿ ಇವತ್ತಿನವರೆಗೂ ತುಂಬ ಸ್ಪೆಸಿಲಿಟಿ ಇವಾಗಿನ ಜನ್ರೇಷನಲ್ಲೆಲ್ಲ ಮಾಡಿಕೊಟ್ಟಿದ್ದಾರೆ ಅವ್ರಿಗೆ. ಆ, ಓದೋಕ್ಕೆ ಪುಸ್ತಕಗಳು, ಮತ್ತು ಹಾಕೊಳ್ಳಿಕ್ಕೆ ಡ್ರೆಸ್ಗಳು, ಕಾಸ್ಟ್ಯೂಮು, ಮತ್ತು ಜೊತೆಗೆ ಮಧ್ಯಾಹ್ನದೊತ್ತು ಊಟದ ಸ್ಪೆಸಿಲಿಟಿನೂ ಕೂಡ ಮಾಡಿಕೊಟ್ಟಿದ್ದಾರೆ. ಇಷ್ಟೊಂದೆಲ್ಲ ಸ್ಪೆಸಿಲಿಟಿ ಇರಬೇಕಾದ್ರೆ ಯಾಕೆ ನಿಮ್ಮ ಮಕ್ಕಳನ್ನ ಕಳಿಸ್ಬಾರ್ದು ಅನ್ನೋದೊಂದು ನನ್ನೊಂದು ಪ್ರಶ್ನೆ. ಸೊ ಅದಕ್ಕಾಗಿ ದಯವಿಟ್ಟು ಎಲ್ಲ ಗೌರ್ಮೆಂಟ್ ಸರ್ಕಾರಿ ಶಾಲೆಗೆ ಕಳಿಸಿ.